Hello everyone, welcome to Shashi cooking. ಇವತ್ತಿನ ರೆಸಿಪಿ ಬ್ರೆಡ್ ನೋಡ್ರಿ. ಬ್ರೆಡ್ಡಿಂದ ಜಬರ್ದಸ್ತಾಗಿ ಮಸ್ತಾಗಿ ಬಾಯಿ ಒಳಗಿಟ್ರೆ ಕರಗುವಂಥದ್ದು ಸ್ವೀಟ್ ಮಾಡಿ ತೋರ್ಸಾತೇನೆ ನೋಡ್ರಿ ನಾನು. ನೀವು ಇದನ್ನ ಒಂದು ಸತಿ ಮಾಡಿಬಿಟ್ರೆ ಹೊರಗಿನ ಸ್ವೀಟ ಮರ್ತು ಬಿಡ್ತೀರಿ. ಹೊರಗಡೆಯಿಂದ ಸಾವಿರಾರು ರೂಪಾಯಿ ಕೊಟ್ಟು ತರೋ ಸ್ವೀಟ್ ಮನೆಯೊಳಗೆ ಒಂದು ನಾಲ್ಕು ಬ್ರೆಡ್ ಒಳಗಿಂದ ಮಾಡ್ಕೊಂಡ್ಬಿಡ್ತೀರಿ ನೋಡ್ರಿ. ಈ ಥರ ಬ್ರೆಡ್ ಪೀಸ್ ಮಾಡಿ ಯಾರೆಲ್ಲ ಎಣ್ಣೆ ಕರ್ದಿಲ್ಲ ಇವತ್ತ ಕರೆದು ನೋಡ್ರಿ, ನಿಮಗೆ ಮಸ್ತಾಗಿ ಸ್ವೀಟ್ ಸಿಗ್ತೈತಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡಕ್ಕೆ ಬಂತಿರಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಬಾಜುಕ ಬೆಲ್ ಐಕಾನ್ ಇರ್ತೈತಿ, ಅದನ್ನೂ ಒತ್ತಿರಿ. ಮತ್ತು ಶೇರ್, ಕಮೆಂಟ್, ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಈಗ ನಾನು ರೆಸಿಪಿ ವಿಧಾನ ಮಾಡೋ ತೋರಿಸ್ಬಿಡ್ತೇನೆ ನೋಡ್ರಿ ನಿಮಗೆ. ನಾನೀಗ ಒಂದು ಏಳು ಬ್ರೆಡ್ ತೊಗೊಂಡೇನಿ ನೋಡ್ರಿ. ಇಲ್ಲೇ ನಾನು ನಾರ್ಮಲಾಗಿ ಯಾವ ಬ್ರೆಡ್ ನೀವು ಮನೆಯೊಳಗೆಲ್ಲ ತರ್ತಿರಲ್ಲ ಅದ ಬ್ರೆಡ್ಡ ತೊಗೊಂಡೇನಿ ನೋಡ್ರಿ. ನಿಮ್ಗೆ ಎಷ್ಟು ಮಾಡ್ಬೇಕು ಅನ್ಸಿರ್ತೈತಲ್ಲ ಅಷ್ಟು ಬ್ರೆಡ್ ತೊಗೋರಿ ನೀವು. ನಾನಂತೂ ಒಂದು ಏಳು ಬ್ರೆಡ್ ತೊಗೊಂಡೇನಿ ನೋಡ್ರಿ. ಏಳು ಬ್ರೆಡ್ ತೊಗೊಂಡು ಆ ಕಡೆ ಈ ಕಡೆದ ಸೈಡಿಂದೆಲ್ಲ ಇರ್ತೈತಲ್ಲ ಬ್ರೌನ್ ಕಲರ್ದು, ಅದನ್ನೆಲ್ಲ ತಗೊಂಡು ಬರೀ ಪ್ಲೇನ್ ಬ್ರೆಡ್ ಅಷ್ಟೇ ಇಟ್ಕೋತೇನೆ ನಾನು. ಹಂಗೆ ನಮ್ಗೆ ಇದು ಸೈಡಿಂದ ಏನು ಯೂಸ್ ಆಗೋದಿಲ್ಲ, ಇದಷ್ಟೇ ಬೇಕಾಕೈತಿ. ಈಗ ಇವನ್ನೆಲ್ಲ ಸೈಡಿಂದ ತಕೊಂಡ್ಮ್ಯಾಗ ಈ ಬ್ರೆಡ್ನ ನಾಲ್ಕು ಚೌಕಾಗಿ ನಾಲ್ಕು ಪೀಸ್ ಮಾಡ್ಕೋತೇನೆ ನೋಡ್ರಿ. ಕರೆಕ್ಟಾಗಿ ಮಾಡ್ಕೋರಿ, ಒಂದು ಸ್ವಲ್ಪನೂ ಆ ಕಡೆ ಈ ಕಡೆ ಆಗಬಾರ್ದು ನೋಡ್ರಿ. ಕರೆಕ್ಟ್ ಸೈಜ್ ಬರ್ಬೇಕು ನಮಗೆ ನೋಡ್ರಿ. ಈ ಥರ ಪೀಸ್ ಮಾಡಿ ಇಟ್ಕೋಬೇಕು ನಾವು ಎಲ್ಲ ಬ್ರೆಡ್ಡನ್ನು. ಒಂದು ಏಳು ಬ್ರೆಡ್ ತೊಗೊಂಡಿದ್ನೆಲ್ಲ ಅವ್ನು ಇಷ್ಟನ್ನು ಈ ಥರ ಪೀಸ್ ಸಣ್ಣಗೆ ಪೀಸ್ ಮಾಡಿ ಇಟ್ಕೊಂಡೆ ನಾನು. ಏನು ಮಾಡ್ತಿರ್ಬೋದು ಈ ಪೀಸ್ಲೆ ಅಂತೇಳಿ ಆಶ್ಚರ್ಯ ಪಡ್ಬೋದು ನೀವು. ಆದ್ರೆ ಮುಂದಕ್ಕೆ ನೋಡ್ರಿ ನೀವು ಮಸ್ತಾಗಿ ಮಕ್ಕಳಂತೂ ಆಶ್ಚರ್ಯ ಪಡ್ತಾರೆ ಇದನ್ನ ಕೊಟ್ರೆ. ಈಗ ನಾನು ಗ್ಯಾಸಿನ ಮ್ಯಾಗ ಎಣ್ಣೆ ಕಾಯಾಕಿಟ್ಟಿದ್ದೆ ನೋಡ್ರಿ. ಫಸ್ಟಿಗೆ ಒಂದು ಬ್ರೆಡ್ ಹಾಕಿ ನೋಡ್ತೀನಿ ಈ ಥರ. ನಮ್ಗೆ ಭಾಳ ಎಣ್ಣೆ ಕಾದಿರಬಾರ್ದ್ರಿ. ಭಾಳ ಎಣ್ಣೆ ಕಾದ್ರೆ ನಮ್ಗೆ ಬ್ರೆಡ್ ಎಲ್ಲ ಹೊತ್ತು ಬಿಡ್ತೈತಿ. ಹಂಗೆ ಒಂದು ಸ್ವಲ್ಪ ಲೈಟಾಗಿ ಕಾದಿರ್ಬೇಕು ಎಣ್ಣೆ. ಆಮ್ಯಾಗ ಈ ಬ್ರೆಡ್ನೆಲ್ಲ ಹಾಕ್ಕೊಂಡು ಅವನು ಸ್ವಲ್ಪ ರೋಸ್ಟ್ ಆಗ್ಬೇಕು ನೋಡ್ರಿ. ರೋಸ್ಟ್ ಆಗೋ ಮಟ್ಟ ಈ ಥರ ಎಣ್ಣೆ ಒಳಗೆ ಕರಿಬೇಕು ನಾವು ಅವನ್ನ. ಎಣ್ಣೆ ಫ್ಲೇಮ್ ಒಟ್ಟು ಸ್ಪೇ ಹೈ ಇಡಬ್ಯಾಡ್ರಿ, ಲೋನ ಇಟ್ಕೊಂಡು ಈ ಥರ ಬೇಯಿಸ್ಕೋಬೇಕ್ರಿ. ಅಂದ್ರೆ ನಮ್ಗೆ ಇವು ಕ್ರಿಸ್ಪಿನೂ ಆಕಾವು ಮತ್ತು ಕಲರ್ ಚೇಂಜ್ ಈ ಥರ ಒಂದು ಸ್ವಲ್ಪ ಡಾರ್ಕ್ ಕಲರ್ ಆಗ್ತಾವೆ. ಇಲ್ಲಂದ್ರೆ ಹೊತ್ತಿತ್ತಂದ್ರೆ ಕರ್ರಗಾಗ್ತೈತಿ, ಟೇಸ್ಟ್ನೂ ಆಗೋದಿಲ್ಲ ರೀ, ಒಂಥರ ವಾಸನೆ ಆಗ್ತೈತೆ ನೋಡ್ರಿ. ಹಾಗಾಗಿ ಈ ಥರ ಲೋ ಫ್ಲೇಮ್ ಇಟ್ಕೊಂಡು ಈ ಥರ ಬೇಯಿಸ್ಕೋಬೇಕು ನೋಡ್ರಿ ನಾವು. ಈಗ ಇವಿಷ್ಟು ಮಾಡ್ಕೊಂಡೆ ನೋಡ್ರಿ ನಾನು. ಬ್ರೆಡ್ ಎಲ್ಲ ಪೀಸ್ ಕಟ್ ಮಾಡಿ ಇಟ್ಕೊಂಡಿದ್ನೆಲ್ಲ ಈ ರೀತಿ ಆಗ್ಯಾವ ನೋಡ್ರಿ. ಎಷ್ಟು ಕ್ರಿಸ್ಪಿ ಆಗ್ಯಾವ, ಮಸ್ತ್ ಕರುಮ್ ಕುರುಮ್ ಅಂತಾವೆ. ಇದನ್ನು ನೀವು ಚಾದೊಳಗೆ ಎತ್ಕೊಂಡು ತಿನ್ಬೋದು ಈ ಥರ ಮಾಡ್ಕೊಂಡು. ಆದ್ರೆ ನಾನು ಈ ಥರ ಇದನ್ನು ಅಷ್ಟೇ ಮಾಡತ್ತಿಲ್ಲ, ನಾವು ಬೇರೆ ಟೈಪ್ ಮಾಡೋದಕ್ಕೆ ನಾವು ಈ ಥರ ಕರ್ಕೊಂಡೇನು ನೋಡ್ರಿ. ನೋಡ್ರಿ ಈಗ ನಾವು ಹಿಂಗೆ ಹಿಡಿದ್ರೆ ಇದು ಈ ಥರ ಪುಡಿ ಆಗ್ಬೇಕು ನಮ್ಗೆ, ಅಷ್ಟು ತನಕ ರೋಸ್ಟ್ ಮಾಡ್ಕೋಬೇಕು ನೋಡ್ರಿ. ಇದನ್ನೀಗ ಸೈಡ್ ಇಟ್ಕೊಬಿಡೋಣ. ಮತ್ತು ಇನ್ನೊಂದು ಕಡೆ ಪ್ಯಾನ್ ಇಟ್ಕೊಂಡೆ ನೋಡ್ರಿ. ಅದಕ್ಕೆ ಒಂದು ಬೌಲ್ ಸಕ್ಕರೆ ಹಾಕೊಂಡೇನಿ. ಆಮೇಲೆ ಒಂದು ಅರ್ಧ ಬೌಲ್ ಅಷ್ಟಷ್ಟು ನೀರು ಹಾಕೊಂಡೇನಿ ನೋಡ್ರಿ ನಾನು. ಇದಕ್ಕೆ ಜಾಸ್ತಿ ನೀರು ಹಾಕೊಂಡಿಲ್ಲ. ನಿಮ್ಗೆ ಸಕ್ಕರೆ ಬೇಕು ಕಡಿಮೆ ಬೇಕಂದ್ರೆ ಒಂದು ಸ್ವಲ್ಪ ನೀವು ಕಡಿಮೆ ಮಾಡ್ಕೋಬೋದು. ಅರ್ಧ ಪ ಅರ್ಧ ಬೌಲ್ ನೀರು, ಅರ್ಧ ಬೌಲ್ ಸಕ್ಕರೆ ಹಾಕ್ಕೋಬೋದು. ನಾ ಈಗ ಒಂದು ಬೌಲ್ ನೀರಿಗೆ ಅರ್ಧ ಬೌಲ್ ಅಷ್ಟು ಸಕ್ಕರೆ ನೀರು ಹಾಕೊಂಡು ಈ ಥರ ಕೈ ಆಡ್ಸ್ಕೊತೇನೆ ನೋಡ್ರಿ. ಪೂರ ನಮ್ಗೆ ಸಕ್ಕರೆ ಕರಗ್ಲಿ ರೀ ಅದು. ನಮಗೇನಿದೆ ಒಂದು ಎಳೆ ಪಾಕ ಅದು ಏನು ಬ್ಯಾಡ್ರಿ, ಸೊ ಜಸ್ಟ್ ನಮ್ಮ ಕೈಗೆ ಹಚ್ಚಿದ ಕೂಡಲೇ ಈ ಥರ ಅಂಟ್ಕೋಬೇಕು ನೋಡ್ರಿ, ಅಷ್ಟೇ ಸಾಕು ನಮ್ಗೆ. ಜಾಮೂನಿಗೆ ಪಾಕ ಮಾಡಿ ಇದನ್ನು ಸಕ್ಕರೆ ಕರಗಿಸ್ತೇವಲ್ಲ ಸೇಮ್ ಅದೇ ರೀತಿ. ನಾನು ಇದಕ್ಕೆ ಏಲಕ್ಕಿ ಹಾಕೇನ್ರಿ ಒಂದು ಕುಟ್ಟಿ. ನಿಮ್ಮ ಇದನ್ನ ಇದ್ರಾಗ ತೋರಿಸಿಲ್ಲ ನಿಮ್ಗೆ, ಸಾರಿ ಮಿಸ್ ಆಗೈತಿ. ಈಗ ನಾವು ಬ್ರೆಡ್ ಎಲ್ಲ ರೋಸ್ಟ್ ಮಾಡಿಟ್ಟಿದ್ವಲ್ಲ, ಈ ಸಕ್ಕರೆ ಪಾಕದ ಹಾಕಿ ಈ ಥರ ಕೈ ಆಡ್ಸ್ಕೋಬೇಕು ನೋಡ್ರಿ. ನಾ ಕೈ ಹಾಕೊಂಡು ಕೈ ಆಡ್ಸಾತೇನಲ್ಲ ಸೇಮ್ ಇದೇ ರೀತಿನ ಮಾಡ್ಕೊರಿ. ಒಂದು ಎರಡು ನಿಮಿಷ ತನಕ ಈ ಥರ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡ್ಕೊತಿದ್ರೆ ನಮ್ಗೆ ಅವು ಬ್ರೆಡ್ ಎಲ್ಲ ಸಕ್ರೆ ಪಾಕನ ಹೀರ್ತಾವೆ ನೋಡ್ರಿ. ಮತ್ತು ಅದ್ರೊಳಗೆ ಬಿಟ್ಟು ಬಿಡಬಾರ್ದ್ರಿ, ಒಂದು ಎರಡು ಸತಿ ಈ ಥರ ಆ ಕಡೆಯಿಂದ ಈ ಕಡೆ ಹೊಳ್ಯಾಡ್ಸ್ಕೊಂಡು ತಕ್ಕೊಂಬಿಡ್ಬೇಕ್ರಿ ನಾವು. ಅಂದ್ರೆ ಅಷ್ಟ್ರೊಳಗೆ ನಮ್ಗೆ ಅವು ಬ್ರೆಡ್ ಎಲ್ಲ ಜಾಮ್ ಸಕ್ರೆ ಪಾಕ ಹೀರಿರ್ತೈತ್ರಿ. ನೋಡ್ರಿ ಎಷ್ಟು ಸಕ್ರೆ ಪಾಕ ಆಯ್ತಲ್ಲ, ಒಂದು ಈಟ ಉಳ್ದೈತಿ. ಇದನ್ನ ಈಗ ನಾನು ಸೋಸ್ಕೊಂಬಿಡ್ತೇನೆ ರೀ ಸಕ್ರೆ ಪಾಕನ. ನೋಡ್ರಿ ಈ ಥರ ಆಗ್ಯಾವಲ್ರಿ ಈಗ. ಆಮೇಲೆ ನೋಡ್ರಿ ನೀವು ಒಂದು ಸ್ವಲ್ಪನೂ ಈ ಥರ ಅಂಟ್ಕೊಳಂಗಿಲ್ಲ ಅವು ಕೈಗೆ, ಈ ಥರ ಇರ್ಬೇಕು ನೋಡ್ರಿ. ನಮ್ಗೆ ಎಷ್ಟು ಮಸ್ತ್ ಕಾಣತ್ತಾವಲ್ಲ, ಭಾರಿ ಕಾಣತ್ತಾವ್ರಿ. ಈಗ ಒಂದು ಪ್ಯಾನ್ ಅದ ಪ್ಯಾನ ತೊಳೆದು ಇಟ್ಕೊಂಡು ಅದಕ್ಕೆ ಎರಡು ಬೌಲಷ್ಟು ಹಾಲು ಹಾಕ್ತೇನೆ ನೋಡ್ರಿ ನಾನು. ಹಾಲು ಹಾಕ್ಕೊಂಡು ಇದನ್ನು ಒಂದು ಸ್ವಲ್ಪ ಕುದಿಸ್ಕೊಂಬಿಡೋಣ್ರಿ, ನಮ್ಗೆ ಕುದಿ ಹತ್ಬೇಕು ಹಾಲು. ಆವಾಗ ನಾನು ಇದಕ್ಕೆ ಹಾಲಿನ ಪೌಡ್ರ್ ಹಾಕೋತೀನಿ. ನೀವು ಯಾವ್ದು ಬೇಕಾದ್ದು ತೊಗೋಬೋದು, ಅಮೂಲ ಮತ್ತು ಯಾವುದು ಯಾವ ನಿಮ್ಮ ಕಡೆ ಯಾವ್ದು ಇರ್ತೈತಲ್ಲ ಆ ಹಾಲಿನ ಪೌಡ್ರ್ ತೊಗೊಂಡು ಒಂದು ಎರಡು ಸ್ಪೂನ್ ಹಾಕ್ಕೊಂಡೇನಿ ನೋಡ್ರಿ ನಾನು. ಎರಡು ಸ್ಪೂನ್ ಹಾಕ್ಕೊಂಡು ಇದೇ ಥರ ಕೈಯಾಡ್ಸ್ಕೊಂಡು ಕೈಯಾಡ್ಸ್ಕೊಂಡು ನಾವು ಸಕ್ರೆ ಪಾಕ ಮಾಡಿಟ್ಟಿದ್ವಲ್ಲ ಅದನ್ನು ಸೋಸಿ ಇಟ್ಕೊಂಡಿದ್ದೆ ನಾನು. ಒಂದು ನಾಲ್ಕು ಸ್ಪೂನಷ್ಟು ಹಾಕ್ಕೊಂಡೆ ನೋಡ್ರಿ ಸಕ್ಕರೆ ಪಾಕ. ಬರೀ ಹಾಲು ಅಷ್ಟ ಅಂದ್ರೆ ನಮಗೆ ಅದು ಸಪ್ ಸಪ್ ಅನಿಸ್ತೈತಿ, ಹಂಗಾಗಿ ನಾನು ಸ್ವಲ್ಪ ಸಕ್ಕರೆ ಪಾಕ ಹಾಕ್ಕೊಂಡು ಈ ಥರ ಕೈಯಾಡ್ಸ್ಕೊಂತಿದ್ರೆ ಇದು ಈ ಥರ ಗಟ್ಟಿ ಆಕೈತಿ ನೋಡ್ರಿ ನಮಗೆ. ನೋಡ್ರಿ ಎಷ್ಟು ಗಟ್ಟಿ ಆಗೈತಿ. ಮನೆಯೊಳಗೆ ಈ ಥರ ಆರೋಗ್ಯಕರವಾಗಿ ಕ್ರೀಮ್ ರೆಡಿ ಮಾಡ್ಕೊಂಡ್ವಿ ನಾವು. ಈ ಕ್ರೀಮಿಂದನ ಭಾಳ ಟೇಸ್ಟ್ ಬರ್ತೈತೆ ರೀ ಅದು. ಈಗ ರೆಡಿ ಆಗೈತೆ ರೀ ನಮ್ಗೆ. ಇದನ್ನು ಒಂದು ಸ್ವಲ್ಪ ಆರಾಕಿಟ್ಬಿಡೋಣ. ಆರ್ತಂದ್ರೆ ನಮ್ಗೆ ಅದನ್ನು ಕ್ರೀಮ ಎಲ್ಲ ಅಪ್ಲೈ ಮಾಡೋಕೆ ಕರೆಕ್ಟ್ ಆಕೈತಿ. ಈಗ ಅದನ್ನು ಹಂಗೆ ಇಟ್ಟು ಹಂಗೆ ಹಚ್ಚಾಕ ಸರಿ ಆಗೋದಿಲ್ಲ ಅಂತೇಳಿ ಒಂದು ಬೌಲ್ ಒಳಗೆ ತಗೊಂಡೆ ನೋಡ, ಪೂರ ತಣ್ಣಗಾಗೈತೆ ರೀ ಇದೀಗ. ಈಗ ಸರ್ವ್ ಮಾಡೋದು ತೋರ್ಸ್ಕೊಂಬಿಡ್ತೇನೆ ರೀ ನಿಮ್ಗೆ ಹೆಂಗೆ ಹೆಂಗೆ ಮಾಡಿ ಇದನ್ನೆಲ್ಲ ರೆಡಿ ಮಾಡ್ಕೊಳೋದು ಅಂತೇಳಿ. ಇದು ಕ್ರೀಮ್ ತಂದಿಟ್ಕೊಂಡೆ ನೋಡ್ರಿ ನಾನು. ಮತ್ತು ಬ್ರೆಡ್ ರೋಸ್ಟ್ ಮಾಡಿದ್ವಲ್ಲ ಸಕ್ರೆ ಪಾಕದ ಹಾಕಿ ಅವನ್ನ ತಂದಿಟ್ಕೊತೇನೆ. ಇದಿಷ್ಟ ರೀ, ನಮಗೆ ಭಾಳ ಕೆಲಸ ಏನಿಲ್ಲ ರೀ. ಜಾಮೂನ್ ತಿಂದು ತಿಂದು ಬೇಜಾರಾಗಿದ್ರಿ ಇದನ್ನು ಮಾಡ್ಕೊಂಬಿಡ್ರಿ ನೀವು, ಹತ್ತು ಹತ್ತು ನಿಮಿಷದಾಗ ರೆಡಿ ಆಕೈತಿ. ಈಗ ನೋಡಿರಿ ಸಕ್ರೆ ಪಾಕದಾಗೆಲ್ಲ ಅಗಳೆ ಯಾವ ಥರ ಸಕ್ರೆ ಪಾಕ ಎಲ್ಲ ಮ್ಯಾಗ ಐತಲ್ಲ, ಈಗ ಒಂದು ಸ್ವಲ್ಪ ತನಕ ಬಿಟ್ಟು ಕೂಡ ಇದೆಲ್ಲ ಸಕ್ರೆ ಪಾಕ ಅದ್ರ ಮ್ಯಾಗಿಂದೆಲ್ಲ ಹೋಗಿ ಒಳಗೆ ಎಷ್ಟು ಸಕ್ರೆ ಪಾಕ ಇರ್ತೈತೆ ರೀ, ಮ್ಯಾಗೆಲ್ಲ ಡ್ರೈ ಡ್ರೈ ಆಗಿರ್ತೈತಿ. ಒಂದು ಸ್ವಲ್ಪನೂ ಕೈಗೆ ಅಂಟ್ಕೊಳಂಗಿಲ್ಲ ನಮ್ಗೆ. ಇದನ್ನು ಮಾಡಿದ ದಿನ ತಿನ್ನೋಕ್ಕಿಂತ ಮತ್ತು ನಾವು ಮಾರನೇ ದಿನ ತಿನ್ನೋಕೆ ಇನ್ನೂ ಸ್ಮೂತಾಗಿರ್ತೈತೆ ರೀ, ಭಾರಿ ಮಸ್ತ್ ಆತು. ನಮ್ಮ ಮನೆಯೊಳಗೆ ಮಕ್ಳಿಗೆ ಕೊಟ್ಟೆ ನಾನು, ಎಷ್ಟು ಇಷ್ಟಪಟ್ಟು ತಿಂದ್ರು ನೋಡಿರಿ. ನೋಡಿರಿ ನೀವೇ ನೋಡಾತಿರಲ್ಲ ಎಷ್ಟು ಚಂದ ಕಾಣತೈತಿ ಮತ್ತು ಎಷ್ಟು ಚಲೋ ಕಾಣತೈತಿ. ಹೊಸ ರೆಸಿಪಿ ಐತ್ರಿ, ನಿಮ್ಮ ಮನೆಯೊಳಗೆ ಒಂದು ಸತಿ ಟ್ರೈ ಮಾಡಿ ನೋಡಿರಿ, ನೀವು ಭಾಳ ಇಷ್ಟಪಡ್ತೀರಿ. ಇನ್ನು ಮ್ಯಾಗ ನೀವು ಹೊರಗಡೆಯಿಂದ ಮಕ್ಕಳಿಗೆ ಕೇಕ್ ತರೋದನ್ನು ಬಿಡ್ತೀರಿ ಇದನ್ನು ಮಾಡಿಬಿಟ್ರೆ ನೀವು. ನಿಮಗೆ ಗೊತ್ತೇ ಇರೋಂಗಿಲ್ಲ ಇದು, ಇದನ್ನು ನೋಡಿದ್ರೆ ನಿಮ್ಗೆ ಗೊತ್ತಾಗೋದಿಲ್ಲ ರೀ, ಮಾಡ್ಕೊಂಡು ತಿನ್ಬೇಕು ನೀವು, ಅಂದ್ರಾಗ ನಿಮ್ಗೆ ಇದ್ರ ಟೇಸ್ಟ್ ಗೊತ್ತಾಕೈತಿ. ಭಾರಿ ಮಸ್ತ್ ಆಗೈತೆ ರೀ. ನಮ್ಮ ನಾ ಹೇಳಿದ ಮಕ್ಕಳಂತೂ ಭಾಳ ಇಷ್ಟಪಟ್ಟು ತಿಂದ್ರು ನೋಡಿರಿ. ನಮ್ಮ ಮನೆಯೊಳಗೆ ದೊಡ್ಡೋರ್ನು ಹಂಗೆ ಇಷ್ಟಪಟ್ಟು ತಿಂದ್ರೆ. ಅದ್ರೊಳಗೆಲ್ಲ ಬ್ರೆಡ್ ಒಳಗೆ ಸಕ್ರೆ ಪಾಕ ಹೋಗಿರ್ತೈತಲ್ಲ, ಮತ್ತು ರೋಸ್ಟ್ನು ಆಗಿರ್ತೈತಲ್ಲ ರೀ, ಅದು ಭಾರಿ ಒಂಥರ ಕರುಮ್ ಕುರುಮ್ ಅಂತ ಅಷ್ಟು ಚಲೋ ಅನ್ಸಾತಿತ್ತು ನೋಡಿರಿ. ಮತ್ತು ಕ್ರೀಮ್ ಒಂದು ಇರ್ತೈತಲ್ಲ ಒಳಗೆ ಬಾಯಿ ಒಳಗೆ ಕಡ್ದು ಬಿಟ್ರೆ ಅಷ್ಟು ರುಚಿನೇನು ರುಚಿ ಎರಡು ಪಟ್ಟಿತ್ತು ನೋಡಿರಿ ಅದು. ಇದೇ ರೀತಿನ ಎಲ್ಲ ಮಾಡ್ಕೊಂಡೆ ನೋಡಿರಿ. ಒಂದ್ರ ಮ್ಯಾಗ ಒಂದು ಒಂದು ಕ್ರೀಮ್ ಹಚ್ಚಿ ಅದ್ರ ಮ್ಯಾಗ ಈ ಥರ ಒಂದು ಬ್ರೆಡ್ ಇಟ್ಕೊಂಡ್ಬಿಟ್ರೆ ನಮಗೆ ಕೇಕ್ ರೆಡಿ ಆಗಿಬಿಡ್ತೈತಿ. ನೀವು ಇದಕ್ಕೆ ಏನು ಹೆಸ್ರು ಇಡ್ತೀನಿ ಅನ್ನೋದು ನೀವೇ ಹೇಳ್ರಿ ನನಗೆ. ನೋಡಿರಿ ನಾ ಕಡ್ದು ತೋರಿಸ್ತೇನೆ ನಿಮಗೆ, ಎಷ್ಟು ಅದ್ರೊಳಗೆಲ್ಲ ಪಾಕ ಹೋಗಿ ಎಷ್ಟು ರು ಎಷ್ಟು ರಸ ರಸ ಹಂಗೆ ರಸಭರಿತಾಗಿ ಕಾಣತೈತಲ್ಲ ನೋಡಿರಿ. ಇದೇ ಥರ ಹೊಸ ಹೊಸ ರೆಸಿಪಿ ಮಾಡಿ ತೋರಿಸ್ತೀನಿ ನಿಮ್ಗೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you watching for.